ಹ್ಞೂ.
ಇಲ್ಲೇ ಆಯ್ತು ತಾಳಿ ಕಟ್ಟಿದ್ಮೇಲೆ ಹೇಳ್ತೀನಿ.
ತಾಳಿ ಕಟ್ಟಿದ ಮೇಲೆ ಆಯ್ತಾ? ತಾಳಿ ಕಟ್ಟಿದಿ ಜನರಿಗೋಸ್ಕರ ಕಟ್ಟಿದ್ದು ಅಷ್ಟೆ, ಅವ ಮಾಡೋಕ್ಕೋಸ್ಕರ ಕಟ್ಟಾನೆ.
ಹ್ಮ್. ನನಗ್ ನನಗ್ ಗೊತ್ತಿರಲ್ಲ ತಾಳಿ ಕಟ್ಟಿದ್ದೆ ನನಗೆ ನೆನಪಿಲ್ಲ.
ತಾಳಿ ಎದಕ್ಕೆ ಕಟ್ತಾರೆ ಹೇಳು? ಹೆಂಡ್ತಿ ಜೊತೆ ಮಲ್ಕೊಳಕ್ಕೆ ಕಟ್ತಾರೆ ತಾಳಿ.
ಹ್ಮ್. ಮಕ್ಕಳ ಕಟ್ಟೆ ಕಟ್ತಾರೆ.
ಹ್ಞೂ, ಮತ್ತೆ ಎದಕ್ಕೆ ಕಟ್ತಾರೆ ಹೇಳು? ಫಸ್ಟ್ ಕಟ್ಟೋದ ಅದ್ರ ಸಲುವಾಗಿ ಕಟ್ತಾರೆ, ಆಮೇಲೆ ಎಲ್ಲ.
ಹ್ಮ್. ಹ್ಮ್.
ಹ್ಞೂ.
ಸಣ್ಣ ಮಾಡ್ಕೊಳಕ್ ನಾಚಿಕೆ ಬರ್ಲಿಲ್ಲ.
ಯಾಕೆ ಬರ್ತದೆ ನಾಚಿಕೆ? ಹ್ಞೂ.
ನನ್ನ ಹುಡುಗಿ ಐತಪ್ಪ ಅಂತ ಅನ್ಸ್ಲಿಲ್ಲ.
ಹ್ಞೂ, ನಿನಗೆ ಅನಿಸ್ಲಿಲ್ಲ ದೊಡ್ಡವನಂತ?
ನಾನು
ನೀನು
ನನಗೆ ಗೊತ್ತಿರ್ಲಿಲ್ಲ, ಗೊತ್ತಿದ್ರೆ ನಾನು ಮದುವೆ ಮಾಡ್ಕೊಂತಿಲ್ಲ.
ಅವನಿಗೇನು ಗೊತ್ತಿಲ್ಲ.
ಈಗ ಈಗಿನ ಹುಡುಗರು ಇದ್ದಂಗ ಇದ್ರ ನಾನು
ಹ್ಞೂ.
ಅಲ್ಲೇ ಆಂಧ್ರದಾಗ್ಲಿ ದೊಡ್ಡ ಹೋಗ್ತಿದ್ದೆ.
ಹ್ಞೂ. ಎಂಥತ್ನ ಮಾಡ್ಕೊತಿದ್ದೆ?
ಅವಾಗ ಗೊತ್ತಿರ್ಲಿಲ್ಲ ನಂಗೆ, ಅಷ್ಟೊಂದು ತಿಳಿತಿದ್ದಿಲ್ಲ, ಒಂಥರ ಹುಚ್ಚಿದ್ದಂಗಿದ್ದೆ.
ಎಂಥಕ್ಕಿನ ಎಂಥತ್ತನ ಮಾಡ್ಕೊಂತಿದ್ದೆ?
ಆ.
ಎಂಥತ್ತನ ಮಾಡ್ಕೊಂತಿದ್ದೆ?
ಎಂತದ್ ನಾನು ಮಾಡ್ಕೊಂತಿದ್ದೆ ತಿಳಿಯಾಗ.
ಹ್ಞೂ.
ಹ್ಮ್.
ಅದೇ ಎಂಥತ್ತನ ಮಾಡ್ಕೊಂತಿದ್ದೆ?
ಎಂತದ್ ಮಾಡ್ತಿ?
ಹ್ಞೂ.
ನನ್ಗೆ ಯಾರು ಚಂದ ಕಾಣ್ತಾರ ಅಂತ.
ಹ್ಞೂ. ನಿನ್ನ ಗಂಡ ಚಂದ ಕಾಣಲಾಗ್ಯಾನೇನು?
ಚಂದಿಲ್ಲ ಅಂತ ಹೇಳಿಲ್ಲ ನಾನು.
ಹ್ಞೂ.
ಏನು ಗೊತ್ತಿಲ್ಲ.
ಹ್ಞೂ, ಈಗ ಏನಾಗ್ಯದ ಮತ್ತೆ? ಈಗ ಚಂದ ಅನಿಲ್ಲ?
ಈಗ ಈಗ ಏನಾಗಿಲ್ಲ ಬಿಡು, ಈಗ ಏನಾಗಿಲ್ಲ, ಎಲ್ಲ ಆಗಿ ಹೋಗ್ಯದಲ್ಲ.
ಆಯ್ತು, ಸಂಸಾರ ಮಾಡ ಮತ್ತೆ, ಸಂಸಾರ ಮಾಡ ಮತ್ತೆ.
ಮಾಡಿನಲ್ಲ ಬೇಡ.
ಈಗ ಮಾಡು.
ಬೇಡ.
ಹ್ಞೂ.
ಎಲ್ಲ ಸಂಸಾರನು ಮುಗಿದದ, ಎಲ್ಲದೂ ಮುಗಿದ.
ಹ್ಞೂ.
ಇನ್ನೊಂದ್ ಇನ್ನೊಂದ್ ಐದಾರು ವರ್ಷಕ್ಕೆ ಮಗನೇ ಎಲ್ಲ
ಹ್ಞೂ. ಮಗನ ಮಾಡಕ್ಕಂತೆ, ನಿಂದು ಮಾಡ್ಕೆ ಈಗ.
ನಂದು ಬೇಡ, ನಂದೆಲ್ಲ ಮುಗ್ದ.
ಹ್ಞೂ. ಇನ್ನೊಬ್ಬರು ಮಾಡೋದು ನೋಡಿ ನಿಮ್ಗೇನು ಅನ್ಸಲ್ಲನು? ಇಬ್ಬರು ಗಂಡ ಹೆಂಡ್ತಿ ಚೆನ್ನಾಗಿರೋದು ನೋಡಿ,
ಆ.
ಇಬ್ಬರು ಇಬ್ಬರು ಗಂಡ ಹೆಂಡ್ತಿ ಚೆನ್ನಾಗಿರೋದು ನೋಡಿ ಏನು ಅನ್ಸಲ್ಲ ನಿನಗೆ?
ನನಗೆ
ಹ್ಞೂ.
ಏನ್ ಅನ್ಸಲ್ಲ. ಏನ್ ಅನ್ಸಲ್ಲ, ಎಲ್ಲ ಮುಗ್ದೇ ಹೋಗ್ಯದ, ಏನ್ ಅನ್ಸನ ಏನ್ ಮಾಡ್ಬೇಕು?
ಹ್ಞೂ. ಅವನು ಅವನ ಹೆಂಡ್ತಿ ಇದು ಅವನ ಗಂಡ ಗಂಡ ಆಕಿ ಹಿಡ್ಕೊಂಡು ಕಿಸ್ ಕೊಡೋದು ಅದು ಇದು ಮಾಡೋದು ನೋಡಿದ್ರೆ,
ಅದನ್ನೆಲ್ಲ ನೋಡಕ್ ಹೋಗ್ತೀನಿ ನಾನು.
ಅಪ್ಪಿತಪ್ಪಿ ನೋಡಿದ್ರೆ.
ಏನ್ ಅನ್ಸಲ್ಲ ಏನು.
ಏನು ಅನ್ಸಲ್ಲ? ಹ್ಞೂ ಹ್ಞೂ
ನನ್ನೆಲ್ಲ ನನ್ನ ಕತ್ತೆನೇ ಮುಗ್ದೋಗ್ಯದ. ಏನ್ ಅನ್ಸನ, ಏನ್ ಮಾಡ್ಬೇಕಾಗ್ಯದ ಅಂತ ಸುಮ್ಮನೆ ಇರ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಅನುಭವಿಸ್, ನಿಂದು ನೀ ಅನುಭವಿಸ್ತೈತಿ. ಯಾರು ಏನು ಮಾಡಲ್ಲ.
ನಮ್ಮ ಮನೆಯವ್ರ ನಮ್ಮ ಮನೆಯವ್ರ ಕುಂತು ನಾನು ಸಾಯ್ತಾರ.
ನಿನ್ನ ಮನೆ ನಿನ್ನ ಮನೆಯವರಲ್ಲ, ನೀನು ಕುಂತು ನಿನ್ನ ಆಸೆಗಳು ಸಾಯಿಸು. ನೀ ಅದ್ರ ಜೊತೆ ನಿನ್ನ ಗಂಡನ ಆಸೆಗಳನ್ನು ಸಾಯಿಸಕತ್ತಿ. ಹ್ಞೂ.
ನಮ್ಮ ಮನೆಯವರು ನನ್ನ ಅದೇ ಕೊಡ್ಲಿಕ್ಕಂದ್ರೆ ನಾನು ಎಲ್ಲಿ? ಅವರೆಲ್ಲ ಎಲ್ಲಾನು ಸಾಯಿಸಿದಾರ.
ಕೊಟ್ಟಾರ ಆಸೆ ತೀರ್ಸ್ಕೊಳಕ್ಕೇನು ಬೇಡ ಅಂತಾರೇನು ಅದಕ್ಕೆ? ಹ್ಞೂ.
ನನ್ನ ನನ್ನ ಮಗಳಿಗೆ ಇಷ್ಟ ಇಲ್ಲ ಅವರಪ್ಪ ಅಂತ ಒಪ್ಕೊಳಕ್ಕೆ.
ಯಾಕೆ ಒಪ್ಕೊಳ್ಳಲ್ಲ?
ನಾನು ಇಲ್ಲಿ ಕುಂತಿದ್ದೆ, ಒಬ್ಬ ಅಂಕಲ್ ಬಂದ, ಬಣ್ಣ ಬಂದ, ಅವ್ನಿಗೆ ಪರಿಚಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದೆ ನಮ್ಗೆ, ನಿಮ್ಮ ಅಪ್ಪ ಏನ್ ಮಾಡ್ತಾನೆ, ಎಲ್ಲ ಹೋಗಿ
ಹ್ಞೂ
ನಮ್ಮಪ್ಪ ಆಚೆ ಹೋದ್ರೆ ಏನ್ ಮಾಡೋದು?
ಹ್ಞೂ.